ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಗಿಲ್ಲಿ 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 ಬಿಗ್ ಬಾಸ್ ಮನೆಯಲ್ಲಿರುವ ಕಂಟೆಸ್ಟೆಂಟ್ಗಳ ಬಾಯಲ್ಲಿ ಬರೋ ಹೆಸರು ಗಿಲ್ಲಿ. ಸೋಷಿಯಲ್ ಮೀಡಿಯಾಗಳನ್ನ ಸ್ಕ್ರೋಲ್ ಮಾಡಿದ್ರು ಗಿಲ್ಲಿ. ಗಿಲ್ಲಿ ಹವಾ ತಡೆದುಕೊಳ್ಳಕ್ಕಾಗದೆ ಗಿಲ್ಲಿನ ಸೈಲೆಂಟ್ ಮಾಡಬೇಕು ಅಂತ ಟಾರ್ಗೆಟ್ ಮಾಡಿದ ಅಶ್ವಿನಿ ಧ್ರುವಂತ್ ರಿಷಿಗೆ ಗಿಲ್ಲಿ ಕೊಟ್ಟ ಶಾಕ್ ಎಂಥದ್ ಗೊತ್ತಾ? ಇದ್ದದನ್ನ ಇದ್ದ ಹಂಗೆ ಹೇಳೋ ಗಿಲ್ಲಿ ಮಾತಿಗೆ ಉರಿದು ಬೀಳ್ತಾ ಇರುವ ಅಶ್ವಿನಿ ಟೀಮ್ ಗಿಲ್ಲಿ ಹಿಂದೆ ಕತ್ತಿ ಮಸಿತಾ ಇದ್ದಾರೆ. ಕಾಮಿಡಿ ಮಾಡುತ್ತಲೇ ಚಾಟಿ ಬೀಸುವ ಗಿಲ್ಲಿನ ಸಿಲ್ಲಿ ಎಂದು ಎಡವಟ್ಟು ಮಾಡ್ಕೊಳ್ತಾ ಅಶ್ವಿನಿ ಟೀಮ್. ನಯಾ ನಾಜುಕಿನ ಪಾಠ ಮಾಡಿದ ರಿಷಿಗೆ ಗಿಲ್ಲಿ ಹೇಳಿದ್ದೇನ್ ಗೊತ್ತಾ? ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಆಡುವ ಮಾತಿಗೆ ಅದೆಷ್ಟೋ ಜನ ಬಿಗ್ ಬಾಸ್ ನೋಡಲು ಮನಸ್ಸು ಮಾಡ್ತಿದ್ದಾರೆ. ಗಿಲ್ಲಿನೇ ಸೈಲೆಂಟ್ ಆಗ್ಬಿಟ್ರೆ ಯಾರ್ ನೋಡ್ತಾರೆ ಬಿಗ್ ಬಾಸ್ ಅಂತಿದ್ದಾರೆ ನೋಡುವಂತಹ ಜನ. ಆಟ ಮರೆತು ವ್ಯಕ್ತಿತ್ವವನ್ನ ಮರೆತು ಮುಖವಾಡ ಹಾಕಿಕೊಂಡಂತಹ ರಾಜಮಾತೆಗೆ ಗಿಲ್ಲಿ ಬಕೆಟಿ ಹಿಡಿಯದೆ ತಿರುಗೇಟು ಕೊಡ್ತಾ ಇರೋ ಕಾರಣಕ್ಕಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಿದ್ದಾರೆ ನೋಡ್ತಾ ಇರುವ ಜನ. ಹಾಗಾದ್ರೆ ಗಿಲ್ಲಿಯ ಆಟ ಯಾವ ರೀತಿಯಾಗಿದೆ? ಇನ್ನು ಧ್ರುವಂತ್, ಅಶ್ವಿನಿ, ರಿಷಿ ಗಿಲ್ಲಿನ ಕೆರಳಿ ಎಡವಟ್ಟು ಮಾಡ್ಕೊಂಡಿದ್ದಾದ್ರೂ ಹೇಗೆ? ಇನ್ನು ಗಿಲ್ಲಿನ ಕೆರಳಿದ ಧ್ರುವಂತ್, ಅಶ್ವಿನಿ, ರಿಷಿ ಸಿಲ್ಲಿ ಆಗಿದ್ದು ಹೇಗೆ? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ T R P contestant, entertainment ನ ಫುಲ್ ಪ್ಯಾಕೇಜ್ ಅಂತ ಅಂದ್ರೆ ಗಿಲ್ಲಿ ಅಂತ ಹೇಳಿ ಕೇಳಿ ಬರ್ತಾ ಇರುವಂತಹ ಹೆಸರು. ಸೊ ಈ ಸಂದರ್ಭದಲ್ಲಿ ಹೊಟ್ಟೆ ಉರ್ಕೊಂಡ್ ಬೀಳ್ತಾ ಇರುವಂತಹ ಅಶ್ವಿನಿ ಟೀಮ್ ಅಂದ್ರೆ ಧ್ರುವಂತ್ ಆಗ್ಲಿ, ರಿಷಿ ಆಗ್ಲಿ, ರಾಶಿಕಾ ಆಗ್ಲಿ, ಹೀಗೆ ಜಾನ್ವಿ ಆಗ್ಲಿ, ಒಂದಷ್ಟು ಜನ ಗಿಲ್ಲಿ ಕಂಡ್ರೆ ಅದೇನೋ ಗೊತ್ತಿಲ್ಲ, ಇವ್ರಿಗೊಂದು ರೀತಿ ತಳಮಳ, ಹೊಟ್ಟೆಗುರಿ, ಜಲ್ಲಸಿ ಎಲ್ಲವೂ ಕೂಡ ನಡೀತಾ ಇದೆ. ಸೊ ಈ ಸಂದರ್ಭದಲ್ಲಿ ಗಿಲ್ಲಿನ ಹೇಗಾದ್ರೂ ಮಾಡಿ ಸೈಲೆಂಟ್ ಮಾಡಬೇಕು. ಯಾಕಂತಂದ್ರೆ ಗಿಲ್ಲಿ ನಿಮಗ್ ಗೊತ್ತಿರೋ ಹಾಗೆ ಸಖತ್ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಅವ್ರು ನೋಡಿ ಯಾರಿಗಾದ್ರೂ ಏನಾದ್ರೂ ಹೇಳಬೇಕು ಅಂತಂದ್ರೆ ಅದನ್ನ ಸ್ಟ್ರೈಟ್ ಆಗೇ ಹೇಳ್ತಾರೆ, ಎಲ್ಲರ ಮುಂದೂ ಕೂಡ ಕುತ್ಕೊಂಡು ಹೇಳ್ತಾರೆ. ಅದರಲ್ಲೂ ಕಾಮಿಡಿ ಮಾಡುತ್ತಲೇ ಅವ್ರಿಗೆ ಏನ್ ರೀಚ್ ಮಾಡಬೇಕು ಅದನ್ನ ರೀಚ್ ಮಾಡ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಗಿಲ್ಲಿ ತನ್ನ ಆಟವನ್ನ ಆಡ್ತಾ ಇರೋ ಕಾರಣಕ್ಕಾಗಿ ಒಂದ್ ಸ್ವಲ್ಪ ಜನಗಳಿಗೆ ಆ ಆಟ ಇಷ್ಟ ಆಗ್ತಾ ಇದೆ. ಇನ್ ಕೆಲವರಿಗೆ ಗಿಲ್ಲಿ ಈ ಕಾಮಿಡಿ ಮೂಲಕ ನಮ್ಮನ್ನ ಮುಖವಾಡವನ್ನ ಕಳಚಿಸ್ತಾ ಇದ್ದಾನಲ್ಲ ಅಂತ ಹೇಳಿ ಅವ್ರಿಗೆ ಈ ಗಿಲ್ಲಿಯ ಆಟ ಇಷ್ಟ ಆಗ್ತಾ ಇಲ್ಲ. ಅದರಲ್ಲೂ ನಿಮಗೆ ಗೊತ್ತಿದೆ, ಈ ಅಶ್ವಿನಿ ಮಾಡಿರುವಂತಹ ತಲಹರಟೆಗಳು, ಆ rakshitha ವಿರುದ್ಧ ಅವರು ಯಾವೆಲ್ಲ ರೀತಿಯಾಗಿ ಹಿಂದೆ ಕತ್ತಿ ಮಸದ್ರಲ್ಲ, ಅದರ ಜೊತೆಗೆ ಈ ಜಾನ್ವಿ ಮುಖವಾಡ ಆಗ್ಲಿ, ಮತ್ತೆ ಈ ಧ್ರುವಂತ್ mallamma ಹೋದಾದ್ಮೇಲೆ ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾ ಇದ್ದಾನೆ ಬಿಗ್ ಬಾಸ್ ಮನೆಯಲ್ಲಿ, ಇನ್ನೊಂದು ಕಡೆಗೆ ಈ ರಾಶಿಕಾ, ಸೂರಜ್ ಇವರೆಲ್ಲರ ಆಟವನ್ನ ಇಲ್ಲಿ ಗಿಲ್ಲಿ ಏನ್ ಮಾಡ್ತಾ ಇದ್ದಾನೆ, ತನ್ನ ಕಾಮಿಡಿ ಮೂಲಕ ಅವ್ರು ಏನ್ ಆಡ್ತಾ ಇದ್ದಾರೆ ಅನ್ನೋದನ್ನ ಬಾಯಿ ಬಿಟ್ಟು ಹೇಳ್ತಾ ಇದ್ದಾನೆ. ಇದ್ದದನ್ನ ಇದ್ಕಿದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೋದ್ರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇಲ್ಲಿ ಗಿಲ್ಲಿ ಕಂಡ್ರೆ ಉರ್ದು ಬೀಳ್ತಾ ಇದ್ದಾರೆ ಈ ಅಶ್ವಿನಿ ಟೀಮ್. ಸೊ ಹೀಗಾಗಿ ಗಿಲ್ಲಿನ ಹೇಗಾದ್ರೂ ಮಾಡಿ ಸೈಲೆಂಟ್ ಮಾಡಿದ್ರೆ ಇಲ್ಲಿ ನಮ್ಮ ಆಟ ನಡೆಯುತ್ತೆ. ಈ ಗಿಲ್ಲಿ ನಮ್ಮನ್ನ ಕಾಮಿಡಿ ಪೀಸ್ಗಳನ್ನಾಗಿ ಮಾಡಿ ತನ್ನ ಕಾಮಿಡಿ ಪ್ರಾಪರ್ಟಿಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾನೆ. ಸೊ ಹೀಗಾಗಿ ಗಿಲ್ಲಿನ ಸೈಲೆಂಟ್ ಮಾಡಿದ್ರೆ ಇಲ್ಲಿ ನಮ್ಮ ಆಟ ಶುರುವಾಗುತ್ತೆ, ನಾವು ಹೈಲೈಟ್ ಆಗಕ್ ಶುರು ಮಾಡ್ತೀವಿ ಅಂತ ಹೇಳಿ ಅಶ್ವಿನಿ ಟೀಮ್ ಏನೋ ಒಂದು ಸ್ಟ್ರಾಟರ್ಜಿನ ಪ್ಲೇ ಮಾಡಕ್ ಹೋಗ್ತಾರೆ. ಅಂದ್ರೆ ಹೇಗಾದ್ರೂ ಮಾಡಿ ಈ ಗಿಲ್ಲಿನ ಸೈಲೆಂಟ್ ಮಾಡ್ಬಿಡೋಣ ಅಂತ ಹೇಳಿ ಗಿಲ್ಲಿನ ಕೆರಳಿಕ್ಕ ಹೋಗ್ತಾರೆ. ಆದ್ರೆ ಗಿಲ್ಲಿನ ಕೆರಳಿದಂತ ಈ ಅಶ್ವಿನಿ ಟೀಮ್ ಸಿಲ್ಲಿ ಆಗಿದ್ದನ್ನ ನೋಡಿದ್ರೆ ಈಗ ಜನ ಇವ್ರನ್ನ ಉಗಿತಾ ಇದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ಗಿಲ್ಲಿಗೆ ಇಲ್ಲಿ ಧ್ರುವಂತ್ ಅವರು ಕೆರಳ್ತಾರೆ. ಹೇಗೆ ಅಂತಂದ್ರೆ ಗಿಲ್ಲಿ ನಿಮಗ್ ಗೊತ್ತು, ನ್ಯಾಚುರಲ್ ಆಗಿ ಹೀಸ್ ಅ ಕಾಮಿಡಿ ಸ್ಟಾರ್. ಮತ್ತೆ ಅವ್ರು ಏನೇ ಮಾತಾಡಿದ್ರು ಸಹಿತ ಫುಲ್ ಟೈಮ್ ಅವ್ರು ಕಾಮಿಡಿಯಾಗೇನೆ ಮಾತಾಡ್ತಿರ್ತಾರೆ, ಸೀರಿಯಸ್ ಆಗುವಂತಹ ವ್ಯಕ್ತಿ ಅಲ್ಲ. ನೋಡಿ, ಅಂದು ಆ ರಿಷಿ ಗಿಲ್ಲಿಗೆ ಹೊಡೆದ್ರು ಸಹಿತ ಆಕೆ ಹೊಡೆದ್ಲು ಅಂತ ಹೇಳಿ ತಿರುಗಿಸಿ ಆಕೆಗೆ ಹೊಡೆಯುವಂತ ಕೆಲಸವನ್ನು ಕೂಡ ಮಾಡ್ಲಿಲ್ಲ. ಮೆಚೂರ್ಡ್ ಆಗಿ ಬಿಹೇವ್ ಮಾಡುವ ಕಾಮಿಡಿ ಸ್ಟಾರ್ ಅಂತಂದ್ರೆ ತಪ್ಪಿಲ್ಲ. ಸೊ ಅಂತಹ ವ್ಯಕ್ತಿತ್ವವನ್ನ ಕೆರಳಿಸ್ಬೇಕು, ಆತನನ್ನ ನೆಗೆಟಿವ್ ಆಗಿ ಮಾಡಬೇಕು ಅಂತ ಹೇಳಿ ಇವರೆಲ್ಲರೂ ಆತನ ಹಿಂದೆ ಕತ್ತಿ ಮಸಿತಾ ಇದ್ದಾರೆ. ಆದ್ರೆ ಇದೆಲ್ಲವೂ ಕೂಡ ಗಿಲ್ಲಿ ಮುಂದೆ ನಡೀತಾ ಇಲ್ಲ. ನೋಡಿ, ಗಿಲ್ಲಿ ಹೇಗೆ ಅಂತಂತಂದ್ರೆ ಈಗ ಯಾರೆಲ್ಲ ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರಲ್ಲ, ಸೊ ಅವರ ಆಟ ಹೇಗಿದೆ, ಅವ್ರು ಯಾವ ರೀತಿಯಾಗಿ ವ್ಯಕ್ತಿತ್ವ ಇದೆ, ಸೊ ಅದರ ಬಗ್ಗೆ ಏನ್ ಮಾಡ್ತಾನೆ ಗಿಲ್ಲಿ ಸ್ಟ್ರೈಟ್ ಆಗಿ ಮಾತಾಡ್ತಾನೆ. ನೋಡಿ, ಅವರು ನೆಗೆಟಿವ್ ಆಗಿದ್ರೆ ನೆಗೆಟಿವ್ ಆಗೇ ಮಾತಾಡ್ತಾನೆ, ಅವರು ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ಆಗೇ ಮಾತಾಡ್ತಾನೆ. ಇಲ್ಲಿ ನೋಡಿ, ಇಲ್ಲಿ ಗಿಲ್ಲಿ ಒಂದಷ್ಟು ಜನಗಳನ್ನ ಟಾರ್ಗೆಟ್ ಮಾಡಿಯೇ ಮಾತಾಡ್ತಾ ಇದ್ದಾನ? ಇಲ್ಲ, ಎಲ್ಲರ ಬಗ್ಗೆ ಕೂಡ ಮಾತಾಡ್ತಾನೆ. rakshithaಗೂ ಬಿಡೋದಿಲ್ಲ, ಮತ್ತೆ ಕಾವ್ಯಗೂ ಬಿಡೋದಿಲ್ಲ, ಮತ್ತೆ ಈ ಅಶ್ವಿನಿಗೂ ಬಿಡೋದಿಲ್ಲ, ಧ್ರುವಂತ್ ಯಾರಿಗೂ ಕೂಡ ಬಿಡೋದಿಲ್ಲ. ಸೊ ಅವರವರ ವ್ಯಕ್ತಿತ್ವ ಹೇಗಿದೆ ಅದರ ಅನುಸಾರವಾಗಿ ಕಾಮಿಡಿ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಮನೆ ಮಂದಿ ಎಲ್ಲರೂ ಈಗ ಗಿಲ್ಲಿ ಮಾತಿಗೆ ಉರಿದು ಬೀಳ್ತಾ ಇದ್ದಾರೆ. ಇಲ್ಲ, ಯಾರಿಗೆ ಇಷ್ಟ ಆಗ್ತಾ ಇಲ್ಲ ಅಂತಂದ್ರೆ ಅವರವರ ಆಟವನ್ನ ಮರೆತು ವ್ಯಕ್ತಿತ್ವವನ್ನ ಸೈಡ್ಗಿಟ್ಟು ಹೆಂಗ್ ಬೇಕಂದ್ರೆ ಹಂಗೆ ತಮ್ಮ ವಯಸ್ಸಿಗೂ ಮೀರಿ ವಿಚಿತ್ರವಾಗಿ ಆಟ ಆಡ್ತಾ ಇದ್ದಾರಲ್ಲ ಈ ಅಶ್ವಿನಿ ಅಂದ್ರೆ ಟೀಮ್. ಸೊ ಹಾಗಾಗಿ ಅವರವರ ಮುಖವಾಡವನ್ನ ಕಳಚಿಸ್ತಾ ಇದ್ದಾನೆ. ಅವ್ರ ಆಟ ಹೇಗಿದೆ ನೋಡಿ, ಅದನ್ನ ಇದ್ಕಿದ್ದ ಹಾಗೆ ಹೇಳ್ತಾ ಇದ್ದಾನೆ. ಹೀಗಾಗಿ ಇವರೆಲ್ರಿಗೂ ಕೂಡ ಹೊಟ್ಟೆ ಉರಿ. ಆಮೇಲೆ ಇವ್ರಿಗೆಲ್ರಿಗೂ ಕೂಡ ಒಂಥರ ಹೆಂಗಂತಂದ್ರೆ ಅಸೂಯೆ ಮನೋಭಾವ ಹುಟ್ಟಕ್ ಶುರು ಮಾಡ್ಬಿಟ್ಟಿದೆ. ಯಾಕಂತಂದ್ರೆ ಅವ್ರಿಗೆ ಇದ್ದಿದ್ದನ್ನ ಇದ್ಕಿದ್ದಾಗ ಹೇಳ್ತಾ ಇದ್ದಾರಲ್ಲ, ಸೊ ಹಾಗಾಗಿ ನೀವು ಹಿಂಗೆ ಇರೋದು ಅಂತ ಹೇಳೋ ಕಾರಣಕ್ಕಾಗಿ ಇವ್ರಿಗೆಲ್ಲ ಗಿಲ್ಲಿ ಅಂತಂದ್ರೆ ಕೋಪ, ಸಿಟ್ಟು. ಮತ್ತೆ ಇನ್ನೊಂದು ಕಡೆಗೆ ಈತ ನಮ್ಮನ್ನ ಬಳಸ್ಕೊಂಡು ಈತ ಟಿ ಆರ್ ಪಿ ಕಿಂಗ್ ಆಗ್ತಾ ಇದ್ದಾನೆ. ನಿಮಗೊತ್ತು ಗಿಲ್ಲಿ ಪ್ರಾಪರ್ಟಿ ಕಾಮಿಡಿಯನ್. ಸೊ ಹೀಗಾಗಿ ಇಲ್ಲಿ ಏನು ಪ್ರಾಪರ್ಟಿ ಸಿಗದೆ ಇರೋ ಕಾರಣಕ್ಕಾಗಿ ಗಿಲ್ಲಿ ನಮ್ಮನ್ನೇ ಪ್ರಾಪರ್ಟಿ ಮಾಡ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಇವರೆಲ್ರಿಗೂ ಕೂಡ ಈ ರೀತಿಯಾಗಿ ಜಲಸಿ ಫೀಲ್ ಆಗ್ತಾ ಇದೆ, ಮತ್ತೆ ಸಿಟ್ಟು ಬರ್ತಿದೆ, ಕೋಪ ತಾಂಡವವಾಡ್ತಾ ಇದೆ.
ಹೀಗಾಗಿ ಗಿಲ್ಲಿನ ಸೈಲೆಂಟ್ ಮಾಡೋಣ ಅಂತ ಹೇಳಿ ಇವರೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಗೇಮ್ನ. ಆದ್ರೆ ಇದ್ಯಾವುದು ಕೂಡ ಗಿಲ್ಲಿ ಮುಂದೆ ವರ್ಕೌಟ್ ಆಗ್ತಾ ಇಲ್ಲ. ನೋಡಿ, ಇವತ್ತು ಬೆಳಗ್ಗೆ ಅಪ್ಡೇಟ್ ಆಗಿರುವಂಥ ಪ್ರೋಮೋನ ನೀವು ನೋಡಿದ್ರೆ ಅದರಲ್ಲಿ ಧ್ರುವಂತ್ ಇದಕ್ಕಿದ್ದ ಹಾಗೆ ಗಿಲ್ಲಿ ಮೇಲೆ ಎಗರಾಡ್ತಾ ಇರೋದನ್ನ ನೀವು ಗಮನಿಸಬಹುದು. ಇಲ್ಲಿ ಧ್ರುವಂತ್ ಬಂದ ದಿನದಿಂದ ಅವರು ಮುಖವಾಡವನ್ನೇ ಹಾಕಿಕೊಂಡಿದ್ದಾರೆ ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಯಾವಾಗ್ಲೂ ಕೂಡ ತಮ್ಮ ಒಂದು ಕಿಚ್ಚನ ಪಂಚಾಯತಿಲಿ ಹೇಳ್ತಾನೆ ಇದ್ರು. ಆದ್ರೆ ಇವರು ಆ mallamma ನ ಹಿಂದೆ ಇರುವಂತದ್ದು ಮತ್ತೆ ಅವರಿಗೆ ತೋರಿಸುವಂತಹ ಕಾಳಜಿ ಮತ್ತೆ rakshitha ಶೆಟ್ಟಿಯ ಜೊತೆಗೆ ಇವರು ನಿಂತ್ಕೊಳ್ತಾ ಇದ್ದಿದ್ದು, ಸೊ ಇದೆಲ್ಲವನ್ನ ನೋಡಿ ಇಲ್ಲಿ ಧ್ರುವಂತ್ ಅವರು ತುಂಬಾ ಒಳ್ಳೆಯವರು ಒಳ್ಳೆಯವರು ಅಂತ ಹೇಳ್ತಾ ಇದ್ರು. ಆದ್ರೆ ನೀವು ಇತ್ತೀಚೆಗೆ ಗಮನಿಸಿದ್ರಿ, mallamma ಹೋದ ನಂತರ ಇವರು ಮನೆಯಲ್ಲಿ ಯಾವ ರೀತಿಯಾಗಿ ಇದ್ದಾರೆ ಮತ್ತೆ mallamma ಹೋಗಿದ ಒಂದು ಆ ಒಂದು ಕೊರಗಾಗ್ಲಿ ಮತ್ತೆ ಅವ್ರನ್ನ ಮಿಸ್ ಮಾಡ್ಕೊಳ್ಳೋದಾಗ್ಲಿ ಅದ್ಯಾವುದು ಕೂಡ ಇಲ್ಲ. ಇನ್ನೊಂದು ಕಡೆಗೆ rakshitha ಹಿಂದೆ ಈ ಅಶ್ವಿನಿಯ ಮುಂದೆ ಇವ್ರು ಯಾವ ರೀತಿಯಾಗಿ rakshitha ಶೆಟ್ಟಿಯ ಬಗ್ಗೆ ಮಾತನಾಡಿದ್ರು ಇದೆಲ್ಲವನ್ನು ಕೂಡ ಜನನೂ ಕೂಡ ನೋಡಿದ್ದಾರೆ. ಮತ್ತೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೂ ಕೂಡ ಗೊತ್ತಿದೆ ಇವ್ರ ಬಿಹೇವಿಯರ್ ಏನು ಅಂತ ಹೇಳಿ. ಸೊ ಹೀಗಾಗಿ ಇದೆಲ್ಲವನ್ನು ಕೂಡ ಯಾರ ಒಂದು ಭಯ ಇಲ್ಲದೆ ಮತ್ತು ಅವ್ರು ಏನು ಅನ್ಕೊಳ್ತಾರೆ ಅನ್ನುವಂತಹ ಒಂದು ಇದನ್ನು ಇಲ್ಲದೆ, ಮುಜುಗರವೂ ಕೂಡ ಇಲ್ಲದೆ ಇಲ್ಲಿ ಗಿಲ್ಲಿ ಏನ್ ಮಾಡ್ತಾನೆ, ನೀನ್ ಹೆಂಗಿದೀಯಾ ಅನ್ನೋದನ್ನ ಅವರು ತಮ್ಮ ಬಾಯಲ್ಲಿ ತಮ್ಮ ಕಾಮಿಡಿ ಮೂಲಕ ಹೇಳಕ್ ಶುರು ಮಾಡ್ತಾರೆ. ಸೊ ಹಾಗಾಗಿ ಈಗ ಧ್ರುವಂತ್ಗೆ ಸಿಟ್ಟು ಮೇಲೆ ಸಿಟ್ಟು, ನನ್ನ ಬಗ್ಗೆ ನೀನು ಮಾತನಾಡೋ ಹಾಗಿಲ್ಲ ಅಂತ ಹೇಳಿ ಶುರು ಮಾಡ್ತಾರೆ. ಇಲ್ಲಿ ಧ್ರುವಂತ್ ಗಿಲ್ಲಿಗೆ ಹೇಳ್ತಾರೆ, ನಿನ್ನ ಬಗ್ಗೆ ಕಂಟೆಸ್ಟೆಂಟ್ಗಳ ಬಾಯಲ್ಲಿ ಯಾರ ಬಾಯಲ್ಲೂ ಕೂಡ ಒಳ್ಳೆ ಮಾತೇ ಇಲ್ಲ ಅಂತ ಹೇಳ್ತಾರೆ. ಇವರು ಒಳ್ಳೆ ಮಾತುಗಳನ್ನ ಕೇಳಿಸ್ಕೊಂಡಿಲ್ಲ, ಯಾಕಂತಂದ್ರೆ ಇವ್ರದೇ ಆದಂತ ಒಂದು ನೆಗೆಟಿವ್ ಗುಂಪಿದೆಯಲ್ಲ, ಸೊ ಇವರೆಲ್ಲರೂ ಮಾತಾಡೋದೇ ನೆಗೆಟಿವ್. ಯಾರು ಒಳ್ಳೆಯವರು ಇರಲಿ, ಯಾರೇ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಅವ್ರ ಬಗ್ಗೆ ನೆಗೆಟಿವ್ ಆಗೇನೆ ಅವರು ಪೋಟ್ರೆ ಮಾಡ್ತಾ ನೆಗೆಟಿವ್ ಆಗೇ ತಲೆಯಲ್ಲಿ ತುಂಬ್ಕೊಳ್ತಾ ಇದ್ದಾರೆ. ಸೊ ಇವ್ ಇವ್ರ ಬಾಯಲ್ಲಿ ಬರೋದೆ ಅಂತಂದು ಹೇಳಿ ಆ ನೆಗೆಟಿವ್ ಮಾತುಗಳೇ. ಸೊ ಹೀಗಾಗಿ ಇವರೇ ಇವರೇ ಒಂದು ಲೋಕವನ್ನ ಕಟ್ಕೊಂಡು ಹೇಳ್ತಾ ಇದ್ದಾರೆ, ನಿನ್ನ ಬಗ್ಗೆ ಯಾರ ಬಾಯಲ್ಲೂ ಕೂಡ ಒಂದು ಒಳ್ಳೆ ಮಾತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹೀಗಾಗಿ ಧ್ರುವಂತ್ಗೆ ಇಲ್ಲಿ ಸರಿಯಾಗಿ ತಿರುಗೇಟನ್ನ ಕೊಡ್ತಾರೆ ಗಿಲ್ಲಿ. ಹಾಗಾದ್ರೆ ನಿನ್ನ ಬಗ್ಗೆ ಎಲ್ಲರೂ ಒಳ್ಳೇದು ಮಾತಾಡ್ತಾ ಇದ್ದಾರಾ ಅಂತ ಹೇಳಿ ಸರಿಯಾಗಿ ತಿರುಗೇಟ್ ಕೊಡ್ತಾರೆ. ನಂತರ ನನ್ನ ಬಗ್ಗೆ ನೀನು ಮಾತನಾಡೋ ಹಾಗಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡದೆ ನೀನು ಆಟ ಆಡ್ ತೋರಿಸು ಅಂತ ಹೇಳಿ ಧ್ರುವಂತ್ ಇಲ್ಲಿ ಗಿಲ್ಲಿಗೆ ಒಂದು ಷರತ್ತನ್ನ ಕೊಡ್ತಾರೆ. ಆಗ ಗಿಲ್ಲಿ ಏನ್ ಹೇಳ್ತಾರೆ ಗೊತ್ತಾ, ನಾನು ಹೆಂಗ ಆಟ ಆಡ್ತಾ ಇದ್ದೀನಿ ಅನ್ನೋದು ಜನಗಳಿಗೆ ಗೊತ್ತು, ಹಾಗಾಗಿಯೇ ಕಿಚ್ಚನ ಚಪ್ಪಾಳೆ ನನಗೆ ಸಿಕ್ತು, ಅದು ಮರ್ತೋದ್ಯಾ ಅಂತ ಹೇಳ್ತಾರೆ. ಸೊ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇರುವಂತ ಗಿಲ್ಲಿನ ಕೆರಳಿ ಇವರೆಲ್ಲ ಯಾವ ರೀತಿಗೆ ಸಿಲ್ಲಿ ಆದ್ರು ಅನ್ನೋದನ್ನ ಇದೆಲ್ಲವೂ ಕೂಡ ಉದಾಹರಣೆ. ಇನ್ನೊಂದು ಕಡೆಗೆ ಇಲ್ಲಿ ಗಿಲ್ಲಿ ಮತ್ತೆ ಧ್ರುವಂತ್ ಮಾತನಾಡುವಂತ ಸಮಯದಲ್ಲಿ ಅಶ್ವಿನಿ ಯಾವ ರೀತಿಯಾಗಿ ಆ ಗಿಲ್ಲಿನ ನೋಡಿ ಸಿಟ್ಟು ಮಾಡ್ಕೊಳ್ತಾ ಇದ್ದಿದ್ದು, ಹಲ್ ಕಡಿತಾ ಇರೋದನ್ನ ನೀವು ನೋಡ್ಬೋದು. ಅದ್ಯಾಕೆ ಇಷ್ಟೊಂದು ಸಿಟ್ಟು ಕೋಪ, ಅದೇನು ಹೊಟ್ಟೆಲಿ ಇವರು ವಿಷಯವನ್ನ ಇಟ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಇಲ್ಲಿ ರಿಷಿ ಗಿಲ್ಲಿಗೆ ಬುದ್ಧಿವಾದ ಹೇಳಕ್ ಹೋಗ್ತಾಳೆ. ಇನ್ನೊಂದು ಮಾತು ನೀವು ನೆನಪಿಟ್ಕೊಳ್ಳಿ, ನಿನ್ನೆ ಅಭಿ ಎಲ್ಲರ ಬಗ್ಗೆ ಈ ರಿಷಿ ಮುಂದೆ ಒಪಿನಿಯನ್ ಕೇಳುವಾಗ ಈ ರಿಷಿ ಏನ್ ಹೇಳ್ತಾಳೆ ಅಂತಂದ್ರೆ, ಗಿಲ್ಲಿ ಬಗ್ಗೆ ಹೇಳಿದ್ದು ಪ್ರಳಯಾಂತಕ ಅಂತ ಹೇಳಿದ್ಲವಳು ಅಂತಂದ್ರೆ, ಸೊ ಇವ್ರ ಬಾಯಲ್ಲೇ ಬರುತ್ತೆ ಆತ ಸಾಮಾನ್ಯವಾದವನಲ್ಲ ಅನ್ನೋದು ಗೊತ್ತಾಗುತ್ತೆ. ಅಂತಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಗಿಲ್ಲಿ ಅನ್ನೋದನ್ನ ಇವರೇ ಹೇಳ್ತಾ ಇದ್ದಾರೆ. ಸೊ ಹೀಗಿರುವಾಗ ಆತನನ್ನ ಕೆರಳಿ ಇವ್ರು ಸಿಲ್ಲಿ ಆಗ್ತಾ ಇದ್ದಾರೆ. ನೋಡಿ, ರಿಷಿ ಏನ್ ಹೇಳ್ತಾಳೆ, ನಯಾ ನಾಜೂಕಿನಿಂದ ಇರು ಅಂತ ಹೇಳ್ತಾಳೆ. ಸೊ ಇಲ್ಲಿ ಇದನ್ನ ರಿಷಿ ಅವರೇ ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಇವ್ರಿಗೆಲ್ಲಿದೆ ನಯ ನಾಜುಕು ಅಂತ ಹೇಳಿ ಜನನೂ ಪ್ರಶ್ನೆ ಮಾಡ್ತಿದ್ದಾರೆ. ಮತ್ತೆ ಗಿಲ್ಲಿನೂ ಅದನ್ನೇ ರಿವರ್ಸ್ ಕೇಳ್ತಾರೆ ಅವರು, ಮೊದಲು ನೀನು ಕಲ್ತ್ಕೊ ನಯ ನಾಜುಕು ಅಂತ ಹೇಳಿ ಹೇಳ್ತಾರೆ. ಒಟ್ಟಿನಲ್ಲಿ ಗಿಲ್ಲಿಯ ಆಟಕ್ಕೆ ಅಶ್ವಿನಿ ಆ್ಯಂಡ್ ಟೀಮ್ ಈಗ ಉರಿದು ಬೀಳ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಗಿಲ್ಲಿ ಇನ್ನೂ ಆಟ ಇನ್ನು ಯಾವ ಆ್ಯಂಗಲಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ನೋಡುವಂಥ ಜನ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ rakshitha ಶೆಟ್ಟಿ ಮತ್ತೆ ಗಿಲ್ಲಿಯ ಆಟದಿಂದಾಗಿಯೇ ಬಿಗ್ ಬಾಸ್ನ ನೋಡಬೇಕು ಅಂತ ಅನಿಸ್ತಿದೆ. ಇವರಿಬ್ರು ಏನಾದರೂ ಇರದೇ ಹೋಗಿದ್ರೆ ಈ ಬಿಗ್ ಬಾಸ್ ಏನಂತಂದ್ರೆ ಫ್ಲಾಪ್ ಬಿಗ್ ಬಾಸ್ ಆಗ್ಬಿಡೋದು. ಸೊ ಹೀಗಾಗಿ ಇಲ್ಲಿ ಅನ್ಫಾರ್ಚುನೇಟ್ ಗಿಲ್ಲಿ ಬಂದಿರೋ ಕಾರಣಕ್ಕಾಗಿ ಆಟ ಚೆನ್ನಾಗಿ ಹೋಗ್ತಾ ಇದೆ. ಇಲ್ಲಿ ಸರಿಯಾಗಿ ದೆವ್ವ ಬಿಡ್ಸಕ್ಕೆ ಇಲ್ಲಿ rakshitha ಶೆಟ್ಟಿ ಇದ್ದಾಳೆ. ಇನ್ನೊಂದು ಕಡೆಗೆ ಮನೇನ ಕಾಮಿಡಿಯಾಗಿ ಮತ್ತು ಎಂಟರ್ಟೈನ್ಮೆಂಟ್ ಆಗಿ ಮತ್ತು ಯಾರನ್ನ ಹೆಂಗೆ ಉರಿಸ್ಬೇಕು ಅವ್ರನ್ನ ಉರ್ಸೋ ಇದೆಲ್ಲದಕ್ಕೂ ಕೂಡ ಇಲ್ಲಿ ಗಿಲ್ಲಿ ಚೆನ್ನಾಗಿ ಸಿಕ್ಕಿದ್ದಾರೆ ಇವ್ರಿಗೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಟಿ ಆರ್ ಪಿ ಕಿಂಗ್ ಆಗಿರುವಂತಹ ಗಿಲ್ಲಿನ ಕೆರಳಿ ಇವರೆಲ್ಲರೂ ಈಗ ಬರ್ಸ್ಟ್ ಆಗಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಇವರೆಲ್ಲರಿಗೂ ಕೂಡ ಮನೆಯಿಂದ ಹೊರಗೆ ಹೋಗುವ ಕಾಲವೂ ಕೂಡ ಹತ್ತಿರದಲ್ಲೇ ಇದ್ದಾರೆ ಅಂತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮಗೆ ಗಿಲ್ಲಿ ಇಷ್ಟನಾ ಇಲ್ವಾ? ಇನ್ನೊಂದು ಕಡೆಗೆ ಗಿಲ್ಲಿ ಆಟ ನಿಮಗೆ ಏನು ಅನಿಸ್ತಾ ಇದೆ? ಗಿಲ್ಲಿ ಇನ್ನೊಬ್ರ ಬಗ್ಗೆ ಇವರು ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಅವ್ರು ಕೆಟ್ಟದಾಗಿ ಮಾತಾಡ್ತಿದ್ದಾರಾ ಅಥವಾ ಇದಕ್ಕಿದ್ದಂಗೆ ಹೇಳ್ತಾ ಇದ್ದಾರಾ? ಇನ್ನೊಂದು ನೀವು ಅರ್ಥ ಮಾಡ್ಕೊಳ್ಳಿ, ಗಿಲ್ಲಿ ಯಾರ ಜೊತೆಗೂ ಸಿಟ್ಟು ಮಾಡ್ಕೊಂಡ್ರು ಸಹಿತ ಅವ್ರ ಜೊತೆ ಮಾತು ಬಿಡುವಂಥ ವ್ಯಕ್ತಿತ್ವ ಅಲ್ಲ. ಮುದ್ದಾಮ್ ಅವ್ರ ಮುಂದೆ ಹೋಗಿ ಎಲ್ಲರ ಜೊತೆಗೂ ಕೂಡ ಅವ್ರು ಮಾತಾಡ್ತಾರೆ, ಅದನ್ನ ನೀವು ಗಮನಿಸ್ಬೋದು. ಯಾರಿಗಾದ್ರೂ ಮನೆಯಲ್ಲಿ ಕ್ಲಾಶ್ ಆದ್ರೆ ಸ್ವಲ್ಪ ಅವರ ನಡುವೆ ಡಿಸ್ಟೆನ್ಸ್ ಕ್ರಿಯೇಟ್ ಆಗುತ್ತೆ, ಅದನ್ನ ನೀವು ಗಮನಿಸಿ. ಆದ್ರೆ ಗಿಲ್ಲಿ ವಿಚಾರದಲ್ಲಿ ಹಾಗಲ್ಲ, ಬೇಕಂತಾನೆ ಅವ್ರ ಜೊತೆ ಹೋಗಿ ಕುತ್ಕೊಂಡು ಮಾತನಾಡೋದು, ಇನ್ನಷ್ಟು ಅವ್ರಿಗೆ ಹೋಗಿ ಉರ್ಸ್ ಬರೋದು, ಇದೆಲ್ಲವೂ ಕೂಡ ಗಿಲ್ಲಿಯಿಂದ ಮಾತ್ರ ಸಾಧ್ಯ. ಇದು ಯಾರೋ ಸಾಮಾನ್ಯರಿಗೆ ಮಾತ್ರ ಆಗೋದಿಲ್ಲ, ಅಸಾಮಾನ್ಯ ಆಗಿರೋ ಕಾರಣಕ್ಕಾಗಿ ಗಿಲ್ಲಿಯಿಂದನೇ ಸಾಧ್ಯ ಇದು. ಹೀಗಾಗಿ ಗಿಲ್ಲಿ is a best ಅಂತಿದ್ದಾರೆ ನೋಡುವಂತಹ ಜನ. ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.